ದೇವ್ ಈ ದೇವಸ್ಥಾನ ಬಂದ್ಬಿಟ್ಟು ಬೆಟ್ಟದ ಮೇಲೆ ಇರೋದು. ಕೆಳಗಡೆಯಿಂದ ಹತ್ಸ್ಕೊಂಡ್ ಬಂದ್ವಿ, ಟೆಂಪೋ ಹತ್ಸ್ಕೊಂಬಂದು ಅಲ್ಲಿ ನಿಲ್ಸಿದೀವಿ. ಅಡುಗೆ ಎಲ್ಲ ಅಡುಗೆ ಮಾಡಿ ಊಟ ಎಲ್ಲ ಮಾಡಿದ್ದಾಯ್ತು, ಬಿಟ್ಟಿದೀವಿ ಆಲ್ರೆಡಿ. ಇಲ್ಲಿಂದ
ಎಂಟು ಮುಕ್ಕಾಲಾಗಿದೆ.
ಎಂಟು ಮುಕ್ಕಾಲಾಗಿದೆ ಟೈಮು. ಇಲ್ಲಿಂದ ಒಂದು ಹದಿನಾರು ಕಿಲೋಮೀಟರ್ ಆಗುತ್ತಂತೆ ಸಾಯಿಬಾಬಾ ಟೆಂಪಲ್ಲು. ಲೊಕೇಶನ್ ಗೊತ್ತಿಲ್ಲ, ಮುಂದೆ ಬಸ್ ಹೋಗ್ತೈತೆ, ಅವ್ರ ಹಿಂದೆನೇ ಹೊರಟೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟ್ ಏನೋ ಯಾವುದೋ ಫಾಲ್ಸ್ ಅಂತ ಇದಾರೆ, ನೋಡೋಣ. ಅಲ್ಲೋಗಿ ಅಪ್ಡೇಟ್ ಕೊಡ್ತೀನಿ. ಸಾಯಿಬಾಬಾ ಟೆಂಪಲ್ ಹತ್ರ ಬಂದ್ವಿ. ಇದು ನಗರಿ ಸಾಯಿಬಾಬಾ ಟೆಂಪಲ್ಲು. ಹೋಗಿ ದರ್ಶನ ಎಲ್ಲ ಮಾಡ್ಕೊಂಬಂದ್ವಿ. ಅವರೆಲ್ಲ ನೋಡ್ಕೊಂಬಂದ್ರು ಒಳಗಡೆ. ಇನ್ನೇನು ಹೊರಡೋದೆ. ಇಲ್ಲಿದೆ ಬಸ್ಸು. ನಮ್ಮದು ಟೆಂಪೋ ಬಂದ್ಬಿಟ್ಟು ಸ್ವಲ್ಪ ದೂರದಲ್ಲಿದೆ. ನೆಕ್ಸ್ಟ್ ಲೊಕೇಶನ್ ಯಾವುದೋ ಗೊತ್ತಾಗ್ತಾ ಇಲ್ಲ. ಬಸ್ಸವ್ರನ್ನ ಕೇಳ್ಬಿಟ್ಟು ಹೋಗ್ಬೇಕು. ಯಾವುದೋ ಫಾಲ್ಸ್ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಇಲ್ಲಿಂದ ತಿರುಪತಿ ಬಂದ್ಬಿಟ್ಟು ಒಂದು ಐವತ್ತು ಕಿಲೋಮೀಟ್ರ್ ಇದೆ. ಫಾಲ್ಸ್ ಹತ್ರ ಬಂದ್ವಿ. ಯಾವುದೋ ಚಿಕ್ಕ ರೋಡಲ್ಲಿ ಬಂದು ಇಲ್ಲಿ ನಿಲ್ಸಿದ್ವಿ ಬೆಟ್ಟದ ಹತ್ರ. ಬೆಟ್ಟ ಹತ್ರದಲ್ಲೇ ಇದೆ, ಮುಂದೆ ಹೋಗ್ಬೇಕಂತ ನಡ್ಕೊಂಡು ಹೋಗೋಣ. ಎಲ್ಲ ಹೋಗ್ತಾ ಇದ್ದಾರೆ. ಎಂಟ್ರಿ ಫೀಸ್ ಒಂದು ಹತ್ತು ರೂಪಾಯಿ ಇದೆ. ಬಿಟ್ಟು ಒಳಗಡೆ ಹೋಗ್ಬೇಕು. ಬನ್ನಿ, ಒಳಗಡೆ ಏನೇನೈತೆ ಅಂತ ತೋರಿಸ್ತೀನಿ. ಕೋತಿಗಳೈತ ಓಡಿಸ್ಬೇಕು ಫಸ್ಟು. ಫಾಲ್ಸ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದೀವಿ, ಆದ್ರೆ ನಾವು ಫಾಲ್ಸ್ಗೆ ಹೋಗ್ಲಿಲ್ಲ. ಅಲ್ಲಿ ನೀರೇನ್ ಜೋರಾಗಿ ಬರ್ತಿಲ್ವಂತೆ. ನಂಗೆ ಬೇರೆ ಕಾಲ್ ನೋಯ್ತಾ ಇತ್ತು, ಅದಕ್ಕೆ ಹೋಗ್ಲಿಲ್ಲ. ಇಲ್ಲಿಂದ ನಮ್ದು ಇನ್ನೊಂದು ದೇವಸ್ಥಾನ ಹೋಗಿ ಬರ್ತದೆ ಬಸ್ಸು. ನಾವು ಡೈರೆಕ್ಟು ಇನ್ನೊಂದು ಲೊಕೇಶನ್ ಮೂವತ್ತು ಕಿಲೋಮೀಟರ್ ಇದೆ, ಇನ್ನೊಂದು ದೇವಸ್ಥಾನ ಹತ್ರ ಹೊರಟೋಗ್ತೀವಿ. ಅಲ್ಲೋಗಿ ನಾವು ಅಡುಗೆ ಎಲ್ಲ ರೆಡಿ ಮಾಡಬೇಕು ಮಧ್ಯಾಹ್ನಕ್ಕೆ. ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಆಗ್ತಾ ಇದೆ. ಅಲ್ಲೋಗಿ ನಾವು ಮಾಡೋಷ್ಟೊತ್ತಿಗೆ ಮೂರು ಗಂಟೆ ಆಗುತ್ತೆ. ಬನ್ನಿ, ಅಲ್ಲೋಗಿ ಸಿಗೋಣ. ಇನ್ನ ಅಲ್ಲಿ ಹೈವೇನಿಂದ ಲೆಫ್ಟ್ ತಗೊಂಡು ಇಲ್ಲಿ ಒಂಬತ್ತು ಕಿಲೋಮೀಟ್ರು ಅಪ್ಪಲಾಯಕೊಂಡ ಅಂತ ಯಾವುದೋ ದೇವಸ್ಥಾನ, ಅಲ್ಲಿ ಹೋಗ್ತಾ ಇದ್ವಿ. ಎಲ್ಲ ಸಿಂಗಲ್ ರೋಡ್, ಒಂಬತ್ತು ಕಿಲೋಮೀಟ್ರು. ಒಂದು ಗಾಡಿ ಬಂದ್ರೆ ಇನ್ನೊಂದು ಗಾಡಿ ಕೆಳಗೆ ಇಳಿಸ್ಬೇಕು. ಬಸ್ ಅಂದ್ರೆ ಬಂದ್ಬಿಟ್ಟೆ ಫುಲ್ ಇಳಿಸ್ಬಿಡ್ಬೇಕು. ಆ ಬೆಟ್ಟ ಹತ್ರ ಬರುತ್ತೆ ಅನ್ಸುತ್ತೆ. ಅಲ್ಲಿ ಹೋಗಿ ಅಡುಗೆ ಮಾಡ್ಬೇಕು ಅನ್ಸುತ್ತೆ. ಅಪ್ಪಲಾಯಕೊಂಡ ದೇವಸ್ಥಾನ ಹತ್ರ ಬಂದ್ವಿ. ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಚೆನ್ನಾಗಿದೆ. ಒಳಗಡೆ ಎಲ್ಲ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ನಾವು ನಮ್ಮ ಭಾವ ಹೋಗಿದ್ವಿ. ಇನ್ನೇನಿಲ್ಲ, ಅಡುಗೆ ಮಾಡೋಕ್ಕೆ ಇಲ್ಲೇ ಊಟ ಹಾಕ್ತಾ ಇದ್ದಾರೆ ಪ್ರಸಾದ ಆಲ್ರೆಡಿ. ಹೋಗಿ ಅಲ್ಲೇ ನೋಡ್ಬೇಕು, ಅಲ್ಲೇ ಆಗುತ್ತೇನೋ ನೋಡ್ಬೇಕು ಎಲ್ಲರಿಗೂ. ಆದರೆ ಅದನ್ನೇನು ಮಾಡೋದು, ಇಲ್ಲಾಂದರೆ ಅಡುಗೆ ಮಾಡಬೇಕು. ಹೋಗಲ್ಲಿ ನೋಡೋಣ. ಹೋಗಿ ಅಡುಗೆ ಏನೇನೈತೆ ನಾವು ಕೇಳಿದ್ವಿ, ಪ್ರಸಾದ ಏನ ಪ್ರಸಾದ ಏನಿರಲಿಲ್ಲ, ಅದಕ್ಕೆ ನಾವೇ ಮಾಡೋಣ ಅಂದ್ಬಿಟ್ಟು ಅಲ್ಲಿ ನೀರು ಹಿಡ್ಕೊತಾ ಇದ್ದಾರೆ. ಟೆಂಪಲ್ ನಿಲ್ಸಿದ್ವಿ. ಇಲ್ಲಿ ಒಂದು ಟೀ ಶಾಪ್ ಇತ್ತು, ಟೀ ಕುಡಿಯೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿ ಮುಂದೆ ಒಂದು ಹೋಟ್ಲ್ ಐತಲ್ಲ, ಅಲ್ಲಿ ಟೀ ಕುಡಿಯೋಣ ಅಂತ ಹೋಗ್ತಾ ಇದೀವಿ. ಟೀ ಏನೇನಿದ್ರೆ ಕುಡ್ಕೊಂಡ್ ಬರೋದು. ಇಲ್ಲಿ ನೋಡಿ ಲೋಟಸ್ ಇದೆ, ಫುಲ್ ಲೊಕೇಶನ್.
ಲೊಕೇಶನ್ ಮಾತ್ರ ಚೆನ್ನಾಗಿದೆ ಎಲ್ಲ. ಮಳೆಗಾಲ ಆದ್ಬಿಟ್ಟು ಅದಕ್ಕೆ ಎಲ್ಲ ಗ್ರೀನರಿ ಇದೆ. ಟೀ ಐತೆ ನಾವು ಕೇಳ್ಬೇಕು ಇಲ್ಲಿ ಹೋಗಿ. ಜಾಗ ಹುಡ್ಕೊಂಬಂದು ಅಲ್ಲೆಲ್ಲ ನೋಡ್ದು, ಅಲ್ಲೆಲ್ಲ ಸೆಟ್ ಆಗ್ಲಿಲ್ಲ. ಇಲ್ಲೊಂದು ಅಂಗಡಿ ಮುಂದೆ ಖಾಲಿಯಾಗಿತ್ತು, ಇಲ್ಲಿ ನಿಲ್ಸಿದ್ವಿ ಅಡುಗೆ ಮಾಡೋಕ್ಕೆ. ಅಡುಗೆ ಮಾಡಕ್ಕೆ ನಿಲ್ಸ್ಮೇಲೆ ಇಲ್ಲಿ ನೋಡಿದ್ರೆ ಫುಲ್ ಫಾಲ್ಸ್ ಬರ್ತಾ ಇದೆ ಇಲ್ಲಿ. ಅವಾಗ ಒಂದು ಫಾಲ್ಸ್ ನೋಡೋಕೆ ಹೋಗಿದ್ವಲ್ಲ, ಅದಕ್ಕಿಂತ ಇದೇ ಚೆನ್ನಾಗಿದೆ. ಕೆರೆ ತುಂಬ ಬರ್ತಾ ಇರೋದು ನೀರು. ಮೀನುಗಳು ಬೇರೆ ಇದೆ. ಓ, ಮೀನೆಲ್ಲ ಇದೆ. ಲೊಕೇಶನ್ ಮಾತ್ರ ಸೂಪರ್ ಆಗಿದೆ. ಬೆಟ್ಟ ಬಿಸಿಲು. ಅಡುಗೆ ಮಾಡಿದ್ದೆಲ್ಲ ಆಯ್ತು. ಅಡುಗೆ ಮಾಡಿ ಮತ್ತೆ ಊಟ ಮಾಡಿ ಹೊರಟಿದ್ವಿ. ಇಲ್ಲಿಂದ ನೆಕ್ಸ್ಟ್ ಪ್ಲೇಸ್ ಬಂದ್ಬಿಟ್ಟು ತಿರುಪತಿ. ಇಲ್ಲಿಂದ ತಿರುಪತಿ ಬಂದ್ಬಿಟ್ಟು ಒಂದು ಹದಿನೈದು ಕಿಲೋಮೀಟರ್ ಇದೆ, ಹೋಗ್ತಾ ಇದೀವಿ. ನಮ್ಮ ಭಾವರು ಇವಾಗ ಡ್ರೈವಿಂಗ್ ಹತ್ತಿದ್ದಾರೆ. ಇಲ್ಲಿಂದ ಏನು ಹೊರ್ಟೋಗ್ತೀವಿ, ಸಿಂಗಲ್ ರೋಡ್ ಒಂದು ಹಾಫ್ ಅನ್ ಅವರ್ ಹೋಗ್ತೀವಿ ಅಲ್ಲಿ. ಅಲ್ಲಿ ಹೋಗಿ ಮತ್ತೆ ಹಾಲ್ಟ್ ಆಗಿ ನೈಟ್ಗೆ ಅಲ್ಲಿ ಅಡುಗೆ ಮಾಡಿ ಎಲ್ಲ ಕೊಟ್ಬಿಟ್ಟು ನಾವು ಬಿಡ್ತೀವಿ, ಮತ್ತೆ ಊರಿಗೆ ಹೊರಡೋದು ಅಲ್ಲಿಂದ. ಸದ್ಯಕ್ಕೆ ತಿರುಪತಿ ಟೌನಲ್ಲಿ ಹೋಗ್ತಾ ಇದೀವಿ. ಬೆಟ್ಟ ಎಲ್ಲ. ಇಲ್ಲಿಂದ ನಾವು ಹೋಗ್ತಾ ಇರೋ ಲೊಕೇಶನ್ ಬಂದ್ಬಿಟ್ಟು ಇನ್ನೊಂದು ಒಂಬತ್ತು ಕಿಲೋಮೀಟರ್ ಇದೆ. ಅಲ್ಲಿ ಹೋಗ್ಬಿಟ್ಟು ನಾವು ಅಡುಗೆ ಮಾಡ್ಕೊಂಡು ಅಡುಗೆ ಮಾಡ್ಬೇಕು ಹೋಗಿ. ಬಸ್ಸುಗಳು ಇನ್ನೆರಡು ದೇವಸ್ಥಾನ ನೋಡ್ಕೊಂಡ್ ಬರುತ್ತೆ. ಅಲ್ಲೊಂದು ದೇವಸ್ಥಾನ ಇದೆ, ಅದೇ ಲಾಸ್ಟ್ ದೇವಸ್ಥಾನ. ತಿರುಪತಿಯಲ್ಲಿ ಇನ್ನೊಂದು ದೇವಸ್ಥಾನ ಹತ್ರ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಇದೇ ದೇವಸ್ಥಾನ. ನಾವು ಬಸ್ ಬರ್ಬೇಕು ಇವಾಗ, ಲೊಕೇಶನ್ ಹಾಕ್ಸ್ಕೊಂಡ್ರು ನನ್ನ ಹತ್ರ ಬರ್ತವೆ. ಇನ್ನು ಅಡುಗೆ ಮಾಡಿ ತಿಂದು ಡೈರೆಕ್ಟ್ ನಾವು ಊರ್ ಸೈಡ್ ಹೋಗ್ತಾ ಇರೋದೆ. ಅಡುಗೆ ಎಲ್ಲ ಮಾಡಿ ತಿಂದ್ಬಿಟ್ಟು ಬಿಟ್ಟಿದ್ದೀವಿ. ಇಲ್ಲಿಂದ ಚಿತ್ತೂರು ಒಂದು ಅರವತ್ತೈದು ಕಿಲೋಮೀಟರ್ ಇದೆ ತಿರುಪತಿಯಿಂದ. ಚಿತ್ತೂರು, ಮುಳಬಾಗ್ಲು, ಮಾಮೂಲಿ ಚಿಂತಾಮಣಿ ಅದೇ ರೂಟಲ್ಲಿ ಹೋಗೋದು. ಇವಾಗ ತ್ರಿಬಲ್ ಲೈನ್ ಇದೆ ಆಲ್ರೆಡಿ ರೋಡು. ಅಲ್ಲಿಂದ ಡಬಲ್ ಲೈನ್ ಬರುತ್ತೆ ಮುಳಬಾಗ್ಲು ಗಂಟ, ಮತ್ತೆ ಸಿಂಗಲ್ ವೇ ಬರುತ್ತೆ. ಆಲ್ರೆಡಿ ನಮ್ಮ ಶ್ರೀ ಆಂಜನೇಯಂ ಗಾಡಿ ಅವರು ರಾಣಿಪೇಟೆಯಲ್ಲಿ ಅವರು ಅಡುಗೆ ಮಾಡಿದ್ದಾರೆ, ಅವರು ಬರ್ತಾರೆ ಅಂತ ನೋಡೋಣ, ಸಿಗ್ತಾರೆ ನೋಡೋಣ. ಚಿತ್ತೂರಲ್ಲಿ ಸಿಕ್ಕಿದ್ರೆ ಎರಡು ಗಾಡಿ ಜೊತೆಯಲ್ಲಿ ಹೋಗೋದೆ. ಬಸ್ಸುಗಳು ಬಂದ್ಬಿಟ್ಟು ಅದು ಹಿಂಗೋದು ಮದನಪಲ್ಲಿ ಮೇಲೆ ಹೋಯ್ತು ಬಸ್ಸೆಲ್ಲ. ಅದು ಸಿಂಗಲ್ ರೋಡು, ರೋಡ್ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ನಮ್ಗೆ ಎಲ್ಲ ಇದು ಟ್ರಿಪಲ್ ಲೈನ್, ಅದಕ್ಕೆ ನಾವು ಹಿಂಗೆ ಹೋಗ್ತಾ ಇದ್ವಿ. ಫೈನಲಿ ಮೂರು ಗಂಟೆಗೆ ಮನೆ ಹತ್ರ ಬಂದ್ವಿ. ಪಾತ್ರೆ ಸಾಮಾನೆಲ್ಲ ಅಲ್ಲಿ ಇಳಿಸ್ಬಿಟ್ಟು ಹಂಗೆ ಬಟ್ರನ್ನೆಲ್ಲ ಡ್ರಾಪ್ ಮಾಡಿಬಿಟ್ಟು ಬಂದ್ವಿ. ಇದು ಬಾಡಿಗೆ ಬಂದ್ಬಿಟ್ಟು ಹದಿನೈದು ಸಾವಿರ. ಗಾಡಿ ಟೋಟಲ್ ಓಡಿರೋದು ಬಂದ್ಬಿಟ್ಟು ಆರುನೂರೈವತ್ತು ಕಿಲೋಮೀಟ್ರ್ ಓಡಿದೆ. ಆರು ಸಾವಿರ ಡೀಸೆಲ್ ಹಾಕ್ಸಿದ್ದೀವಿ. ಇನ್ನು ಐನೂರು ರೂಪಾಯಿ ಟೋಲು ಖರ್ಚು, ಪಾರ್ಕಿಂಗ್ ಎಲ್ಲ ಇನ್ನು ಐನೂರು ರೂಪಾಯಿ ಆಗಿದೆ. ಎಂಟು ಸಾವಿರ ಉಳಿದಿದೆ ಬಾಡಿಗೆ, ಪರವಾಗಿಲ್ಲ. ಎಲ್ಲ ಬಾಡಿಗೆನೂ ಈ ಥರ ಸಿಗಲ್ಲ, ವರ್ಷಕ್ಕೆ ಒಂದು ಬಾಡಿಗೆ ಬರುತ್ತೆ ಈ ಥರ. ಇನ್ನು ಇಷ್ಟು ದಿವಸ ಬಾಡಿಗೆ ಎಲ್ಲ ಲಾಸ್ಟ್ ಬಾಡಿಗೆ ಓಡಿಸಿದ್ದು ಟೊಮಾಟೊ. ಇನ್ನೆಲ್ಲ ಮುಂದೆಗೂ ಟೊಮಾಟೋನೇ ಓಡಿಸೋದು, ಬಾಡಿಗೆ ಏನಿಲ್ಲ. ಇನ್ನು ನೋಡೋಣ ನಾಳೆನಿಂದ ಏನು ಬಾಡಿಗೆ ಸಿಗುತ್ತೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.